ಓಂ ಶ್ರೀ ಭಗವಾನ್ ಮಹಾವೀರ ಸ್ವಾಮಿಯೇ ನಮಃ. ನಿನ್ನೆ ದಾನಗಳ ಬಗ್ಗೆ ಸ್ವಲ್ಪ ತಿಳಿದುಕೊಂಡೆವು. ಇವತ್ತು ದಾನದ ಸ್ವರೂಪದ ಬಗ್ಗೆ ತಿಳಿದುಕೊಳ್ಳೋಣ. ಆಹಾರ ದಾನದಂತೆ ಔಷಧಿ ದಾನ, ಉಪಕರಣ ದಾನ ಮತ್ತು ಅಭಯ ದಾನವನ್ನು ಸಹ ಕೊಡಬೇಕು. ಔಷಧಿ ದಾನ: ಸಾಧುಗಳ ಮತ್ತು ವೃತಿಗಳ ರೋಗವನ್ನು ದೂರ ಮಾಡಲು ಶುದ್ಧವಾದ ಔಷಧಿಯನ್ನು ಪ್ರದಾನ ಮಾಡುವುದು ಔಷಧಿ ದಾನವಾಗಿದೆ. ಸಾಧು ಜನರಿಗೆ ಆಹಾರದ ಸಮಯದಲ್ಲಿ ಯೋಗ್ಯ ಔಷಧಿಯನ್ನು ಸಹ ಪ್ರದಾನ ಮಾಡಬೇಕು ಮತ್ತು ಅವರ ರೋಗವೃದ್ಧಿಗೆ ಕಾರಣವಾಗದ ರೋಗಶಮಕವಾದ ಆಹಾರವನ್ನೇ ಕೊಡಬೇಕು. ಇದೇ ರೀತಿಯಾಗಿ ಅನ್ಯ ದೀನ ದುಃಖಿ ಜೀವರ ರೋಗವನ್ನು ದೂರ ಮಾಡುವುದಕ್ಕಾಗಿ ಕರುಣೆಯಿಂದ ಔಷಧಿಯನ್ನು ಹಂಚುವುದು, ಔಷಧಾಲಯವನ್ನು ತೆರೆಯುವುದು ಮತ್ತು ಅವರಿಗೆ ಯೋಗ್ಯ ಚಿಕಿತ್ಸೆ ಮಾಡಿಸುವುದು ಔಷಧಿ ದಾನದ ಸಾಮಾಜಿಕ ರೂಪವಾಗಿದೆ. ಔಷಧಿ ದಾನದ ಫಲದ ನಿರೂಪಣೆ ಮಾಡುತ್ತಾ ಯಾವ ವ್ಯಕ್ತಿಯು ಔಷಧಿ ದಾನವನ್ನು ಮಾಡುತ್ತಾನೋ ಅವನು ಕಾಮದೇವನಂತೆ ಸುಂದರ ರೂಪವನ್ನು ಪ್ರಾಪ್ತ ಮಾಡಿಕೊಳ್ಳುತ್ತಾನೆ ಎಂದು ಹೇಳಿದ್ದಾರೆ. ಉಪಕರಣ ದಾನ: ಸಾಧು ಜನರ ಅಧ್ಯಯನಕ್ಕಾಗಿ ಶಾಸ್ತ್ರಗಳನ್ನು ಕೊಡುವುದು, ಅವರ ಜ್ಞಾನಾರಾಧನೆಗೆ ಸಹಾಯಕವಾದ ಅನ್ಯ ವ್ಯವಸ್ಥೆಯನ್ನು ಮಾಡಿಕೊಡುವುದು ಮತ್ತು ಅವರ ಸಂಯಮಕ್ಕೆ ಉಪಕಾರಿಯಾದ ಪಿಂಚಿ ಮತ್ತು ಕಮಂಡಲಗಳನ್ನು ಪ್ರದಾನ ಮಾಡುವುದು ಉಪಕರಣ ದಾನವಾಗಿದೆ. ಅಭಯದಾನ: ಪ್ರಾಣಿ ಮಾತ್ರರ ಭಯವನ್ನು ದೂರ ಮಾಡಿ ಅವರ ಜೀವನವನ್ನು ರಕ್ಷಿಸುವುದು ಅಭಯದಾನವಾಗಿದೆ. ಯಾರು ಅಭಯದಾನವನ್ನು ಮಾಡುತ್ತಾರೋ ಅವರು ಎಲ್ಲ ದಾನಗಳನ್ನು ಮಾಡಿದಂತೆ. ಎಲ್ಲರಿಗೂ ತಮ್ಮ ತಮ್ಮ ಜೀವನವೂ ಪ್ರಿಯವಾಗಿರುತ್ತದೆ. ಒಂದು ವೇಳೆ ಜೀವನಕ್ಕೆ ಸಂಕಟ ಉಂಟಾದರೆ ಆಹಾರದಾನ, ಅಭಯದಾನ ಮತ್ತು ಶಾಸ್ತ್ರದಾನವು ಯಾವ ಕೆಲಸಕ್ಕೆ ಬರುತ್ತದೆ? ಯಾವ ವ್ಯಕ್ತಿಯು ಬೇರೆಯವರನ್ನು ರಕ್ಷಿಸಲಾರನೋ ಅವನ ಸಮಸ್ತ ಪರಲೌಕಿಕ ಕ್ರಿಯೆಗಳು ವ್ಯರ್ಥವಾಗಿವೆ. ಅನ್ಯ ಬೇರಾವ ದಾನವನ್ನು ಕೊಡಲಿ ಅಥವಾ ಕೊಡದಿರಲಿ, ಅಭಯದಾನವನ್ನಂತೂ ಅವಶ್ಯಕವಾಗಿ ಕೊಡಬೇಕು. ಏಕೆಂದರೆ ಸರ್ವದಾನದಲ್ಲಿ ಅಭಯದಾನವೇ ಶ್ರೇಷ್ಠವಾದದ್ದು. ಎಲ್ಲರಿಗೂ ಜಯ ಜಿನೇಂದ್ರ. ಇನ್ನೂ ಹೆಚ್ಚಿನ ಮುಂದಿನ ಮಾಹಿತಿ ಮಾಹಿತಿಗಳನ್ನು ನಾಳೆ ತಿಳಿದುಕೊಳ್ಳೋಣ.